ಜ್ಯೋತಿಷ್ಯ ಶಾಸ್ತ್ರದ ಅನುಸಾರವಾಗಿ ಹೋಳಿ ಹುಣ್ಣಿಮೆ ದಿನ ಮಾಡಿದಂಥ ಉಪಾಯ ತುಂಬ ಬೇಗನೆ ಶುಭ ಫಲಗಳನ್ನು ಕೊಡುತ್ತದೆ. ಇಂದು ನಾವು ನಿಮಗೆ ಹೋಳಿ ಹುಣ್ಣಿಮೆಯ ದಿನ ಮಾಡುವಂಥ ಕೆಲವು ಯಾವ ರೀತಿಯಾದ ಅಪರೂಪವಾದ ಉಪಾಯಗಳನ್ನು ತಿಳಿಸ್ಕೊಡ್ತೀವಿ ಅಂದರೆ ಇವು ನಿಮಗೆ ಹೆಚ್ಚಿನ ಲಾಭಗಳನ್ನು ಖಂಡಿತವಾಗಿ ಕೊಡುತ್ತವೆ. ಇವು ನಿಮ್ಮ ಜೀವನವನ್ನು ಬದಲಾಯಿಸಬಹುದು, ನಿಮ್ಮ ಸಮಸ್ಯೆಗಳನ್ನು ಚಿಟಿಕೆ ಹೊಡೆಯೋದ್ರಲ್ಲಿ ನಾಶ ಮಾಡಬಹುದು. ಸ್ನೇಹಿತರೆ, ಪ್ರಾಚೀನ ಪರಂಪರೆಯನ್ನು ನೋಡೋದಾದರೆ ತಂದೆ ಮತ್ತು ಮಗನ ಸಂಬಂಧವನ್ನು ತುಂಬಾ ಪವಿತ್ರವಾದ ಸಂಬಂಧ ಅಂತ ತಿಳಿಯಲಾಗಿದೆ. ಆದರೆ ಪ್ರಾಚೀನ ಕಾಲದಲ್ಲಿ ಅಸುರ ರಾಜನಾದ ಹಿರಣ್ಯಕಶ್ಯಪ ಮತ್ತು ಅವರ ಪುತ್ರನಾದ ಭಕ್ತ ಪ್ರಹ್ಲಾದನ ಕತೆ ಕೇಳಲು ಸಿಗುತ್ತದೆ. ಇಲ್ಲಿ ಒಬ್ಬ ತಂದೆಯು ತನ್ನ ಮಗನನ್ನು ಅಗ್ನಿಯಲ್ಲಿ ಕೂರಿಸಿದ್ದರು. ಆದರೆ ಭಕ್ತ ಪ್ರಹ್ಲಾದನ ಭಕ್ತಿಯು ಆತನನ್ನು ಕಾಪಾಡಿತು. ಭಕ್ತಿಯಲ್ಲಿ ಭಕ್ತ ಪ್ರಹ್ಲಾದನು ಎಷ್ಟು ಲೀನನಾಗಿದ್ದನೆಂದರೆ ಆತನಿಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಅಂದರೆ ಕೆಟ್ಟದ್ದಕ್ಕೆ ಒಳ್ಳೆಯದರಿಂದ ಸೋಲು ಆಯಿತು ಮತ್ತು ಕೆಟ್ಟದ್ದು ಒಳ್ಳೆಯದರ ಮೇಲೆ ವಿಜಯವನ್ನು ಸಾಧಿಸಿತು. ಹಾಗಾಗಿ ಇತಿಹಾಸದಲ್ಲಿ ಇದನ್ನು ಹಬ್ಬವನ್ನಾಗಿಸಿದರು. ಈ ಕಥೆಯ ಮೂಲಕ ನಮಗೆ ಒಂದು ಯಾವ ರೀತಿಯ ಸಂದೇಶ ಸಿಗುತ್ತದೆ ಅಂದರೆ, ಈಶ್ವರನ ಮೇಲೆ ನಂಬಿಕೆ ಗಟ್ಟಿಯಾಗಿದ್ದರೆ ಯಾವುದೇ ರೀತಿಯ ಸಮಸ್ಯೆಗಳು ನಿಮಗೆ ತೊಂದರೆ ಮಾಡಲು ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಖಂಡಿತವಾಗಿ ಇಂದಿನ ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಬೇಕು. ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ರೂ ಕೂಡ ಇಂಥ ಮಾಹಿತಿಯುಳ್ಳ ವಿಡಿಯೋವನ್ನು ಯಾರೂ ನಿಮಗೆ ತೋರಿಸುವುದಿಲ್ಲ. ನಮ್ಮ ಉದ್ದೇಶ ಒಂದೇ ಆಗಿದೆ, ಅದು ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದಾಗಿದೆ. ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಒಳ್ಳೆಯ ಉಪಾಯಗಳನ್ನು ತಿಳಿಸ್ಕೊಡ್ತೀನಿ. ಇವು ನಿಮ್ಮ ಜೀವನವನ್ನು ಬದಲಾಯಿಸುತ್ತವೆ. ಬಡತನ, ಸಮಸ್ಯೆಗಳು, ದುಃಖ, ತೊಂದರೆ, ಎಲ್ಲ ಪ್ರಕಾರದ ಸಮಸ್ಯೆಗಳು, ಎಲ್ಲ ರೀತಿಯ ಕಷ್ಟಗಳಿಂದ ನೀವು ಮುಕ್ತಿಯನ್ನು ಪಡೆಯುವಿರಿ. ಸ್ನೇಹಿತರೆ, 2024ರಲ್ಲಿ ಹೋಳಿ ಹುಣ್ಣಿಮೆಯ ಹಬ್ಬ ಯಾವಾಗ ಇದೆ? 24 ಮಾರ್ಚ್ ದಿನದಂದು 9:54 ಈ ತಿಥಿ ಪ್ರಾರಂಭ ಆಗುತ್ತದೆ ಮತ್ತು 25 ಮಾರ್ಚ್ ಮಧ್ಯಾಹ್ನ 12:29 ಮುಕ್ತಾಯ ಆಗುತ್ತದೆ. ಇಲ್ಲಿ ಹೋಲಿಕಾ ದಹನ ಅಥವಾ ಕಾಮಣ್ಣನ ದಹನವನ್ನು 24 ಮಾರ್ಚ್ ದಿನದಂದು ಮಾಡಬೇಕು. ರಂಗಪಂಚಮಿ ಹಬ್ಬವನ್ನು 25 ಮಾರ್ಚ್ ದಿನದಂದು ಆಚರಿಸಬೇಕು. ಇಲ್ಲಿ ಮತ್ತೊಂದು ವಿಶೇಷವಾದ ಮಾತು ಏನಿದೆ ಅಂದರೆ, 24 ಮಾರ್ಚ್ ದಿನದಂದು ತುಂಬ ದೊಡ್ಡದಾಗಿರುವ ಚಂದ್ರಗ್ರಹಣ ಕೂಡ ಇದೆ. ಈ ಮಾತಿನ ಅರ್ಥ, ಈ ವರ್ಷ ಹೋಳಿ ಹುಣ್ಣಿಮೆಯಲ್ಲಿ ತುಂಬ ದೊಡ್ಡದಾಗಿರುವ ಚಂದ್ರಗ್ರಹಣ ಇರುತ್ತದೆ. ಯಾರೆಲ್ಲ ಮಂತ್ರಗಳನ್ನು ಸಿದ್ಧಿ ಮಾಡಿಕೊಳ್ಳಲು ಇಷ್ಟಪಡ್ತಾ ಇರ್ತಾರೋ ಅವರಿಗೆ ಇದು ಸುವರ್ಣ ಅವಕಾಶ ಆಗಿದೆ. ವಿಡಿಯೋ ಮುಂದುವರಿಸೋ ಮುನ್ನ ಭಕ್ತಿಯಿಂದ ಎಲ್ಲರೂ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಅಂತ ಬರೆಯಿರಿ. ಹಾಗೆ ನಿಮ್ಮ ರಾಶಿ ಯಾವುದಂತ ಕಾಮೆಂಟ್ ಹಾಕಿರಿ. ನಿಮ್ಮ ರಾಶಿಯ ಮೇಲೆ ಯಾವುದಾದ್ರೂ ಉಪಾಯಗಳಿದ್ದರೆ ಖಂಡಿತವಾಗಿ ನಿಮಗೆ ರಿಪ್ಲೈ ಮಾಡ್ತೀವಿ ಅಥವಾ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಹೋಳಿ ಹುಣ್ಣಿಮೆ ಹಬ್ಬಕ್ಕೆ ಸಾಮಾಜಿಕ ಮಹತ್ವ ಕೂಡ ಇದೆ. ಇದು ಒಂದು ಯಾವ ರೀತಿಯಾದ ಹಬ್ಬ ಆಗಿದೆ ಅಂದರೆ, ಎಲ್ಲ ಜನರು ಮತಭೇದಗಳನ್ನು ಮರೆತು ಒಂದಾಗಿ ಸೇರುತ್ತಾರೆ. ಒಂದು ವೇಳೆ ಈ ದಿನ ಯಾರಿಗಾದರೂ ಕೆಂಪು ಬಣ್ಣದ ಬಣ್ಣವನ್ನು ಹಚ್ಚಿದ್ರೆ ಎಲ್ಲ ಪ್ರಕಾರದ ಮತಭೇದಗಳು ದೂರ ಆಗುತ್ತವೆ. ಯಾಕಂದರೆ ಕೆಂಪು ಬಣ್ಣ ಪ್ರೀತಿಯ ಪ್ರತೀಕ ಆಗಿದೆ. ಹಾಗಾಗಿ ಜನರಲ್ಲಿ ಪ್ರೀತಿಯನ್ನು ಹೆಚ್ಚಿಗೆ ಮಾಡುವಂಥ ಸಮಯವೂ ಕೂಡ ಆಗುತ್ತದೆ. ಧಾರ್ಮಿಕ ನಂಬಿಕೆಯ ಅನುಸಾರವಾಗಿ ಈ ದಿನ ಹೋಳಿಯಲ್ಲಿ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳನ್ನು ನಷ್ಟ ಮಾಡುವಂಥ ಶಕ್ತಿ ಇರುತ್ತದೆ. ಒಂದು ವೇಳೆ ನಿಮ್ಮಲ್ಲಿ ಹಳೆಯದಾಗಿರುವ ಸಾಮಗ್ರಿ ಇದ್ದರೆ, ಹಳೆಯದಾಗಿರುವ ಬಟ್ಟೆಗಳಿದ್ದರೆ ಹೋಳಿಯ ಅಗ್ನಿಯಲ್ಲಿ ಅವುಗಳನ್ನು ಹಾಕಿ ಸುಟ್ಟರೆ ನಿಮ್ಮಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು ಅವುಗಳೊಡನೆ ಸೇರಿ ಭಸ್ಮ ಆಗುತ್ತವೆ. ಸ್ನೇಹಿತರೆ, ಹೋಳಿ ಹುಣ್ಣಿಮೆಯ ಅಗ್ನಿಯನ್ನು ತುಂಬಾ ಪವಿತ್ರ ಅಂತ ತಿಳಿಯಲಾಗಿದೆ. ಸ್ನೇಹಿತರೆ, ಹೋಳಿಯ ಅಗ್ನಿಯಲ್ಲಿರುವಂಥ ಬೂದಿಯನ್ನು ತಾಂತ್ರಿಕ ಉಪಾಯಗಳಾಗಲಿ, ಪ್ರಯೋಗಗಳಾಗಲಿ ಮತ್ತು ಜ್ಯೋತಿಷ್ಯ ಉಪಾಯಗಳಲ್ಲಿ ಹೆಚ್ಚಾಗಿ ಬಳಕೆ ಮಾಡುತ್ತಾರೆ. ಇದು ತುಂಬ ಪ್ರಭಾವಶಾಲಿಯಾಗಿರುತ್ತದೆ. ಇಂದು ನಾವು ನಿಮಗೆ ಹೋಳಿಯ ಬೂದಿಯಿಂದ ಮಾಡುವಂಥ ಕೆಲವು ಯಾವ ರೀತಿಯ ಉಪಾಯಗಳನ್ನು ತಿಳಿಸ್ತೀವಿ ಅಂದರೆ, ಇವು ನಿಮಗೆ ಧನ ಸಂಪತ್ತಿನಲ್ಲಿ ವೃದ್ಧಿ ಮಾಡುತ್ತವೆ, ಕುಟುಂಬದಲ್ಲಿ ಸುಖವನ್ನು ತರುತ್ತವೆ, ನಿಮ್ಮ ದಾಂಪತ್ಯ ಜೀವನವನ್ನು ಖುಷಿಯಿಂದ ತುಂಬುತ್ತದೆ, ನಿಮ್ಮ ಬಡತನ ದರಿದ್ರತೆ ಸಮಸ್ಯೆಯನ್ನು ತಕ್ಷಣ ನಾಶ ಮಾಡುತ್ತವೆ. ಉಪಾಯಗಳನ್ನು ತಿಳಿಸುವ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ಇವುಗಳನ್ನು ಯಾವತ್ತಿಗೂ ನೀವು ಗುಪ್ತವಾಗಿ ಇಡಬೇಕು. ಒಂದು ವೇಳೆ ಇವುಗಳನ್ನು ಬೇರೆಯವರಿಗೆ ತಿಳಿಸಿದ್ರೆ ಇವು ತಮ್ಮ ಕಾರ್ಯವನ್ನು ಮಾಡೋದಿಲ್ಲ. ಒಂದು ವೇಳೆ ಯಾರಿಗಾದರೂ ಈ ಉಪಾಯಗಳ ಬಗ್ಗೆ ತಿಳಿಸಿದ್ರೆ ಅವು ತಮ್ಮ ಪ್ರಭಾವವನ್ನು ಕಳೆದುಕೊಳ್ಳುತ್ತವೆ. ಇಲ್ಲಿ 5 ರಿಂದ 7 ಉಪಾಯಗಳನ್ನು ತಿಳಿಸ್ತೀನಿ. ನಿಮಗೆ ಯಾವುದು ಸರಳ ಅನಿಸುತ್ತೋ ಅವಶ್ಯಕತೆ ಇರೋದನ್ನು ಮಾಡಿರಿ. ಇವು ತುಂಬ ಸರಳವಾದ ಉಪಾಯ ಆಗಿವೆ. ಒಂದು ವೇಳೆ ನಿಮ್ಮ ಕುಂಡಲಿಯಲ್ಲಿ ಗ್ರಹ ದೋಷ ಇದ್ದರೆ, ಅದು ಯಾವ ಗ್ರಹ ಅಂತ ನಿಮಗೆ ಗೊತ್ತಿಲ್ಲ ಅಂದರೂ ಅವುಗಳಿಂದ ಮುಕ್ತಿ ಪಡೆದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ ಹೋಳಿಯ ಅಗ್ನಿಯ ಬೂದಿಯನ್ನು ತಂಪು ಆದ ನಂತರ ಮನೆಗೆ ತರಬೇಕು. ಇದನ್ನು ನೀರಿನಲ್ಲಿ ಹಾಕಬೇಕು. ಸೋಮವಾರದ ದಿನ ಭಗವಂತನಾದ ಶಿವನಿಗೆ ಶಿವಲಿಂಗದ ಮೇಲೆ ಅಭಿಷೇಕ ಮಾಡಬೇಕು. ಶಿವನಿಗೆ ಆ ರೀತಿ ಸ್ನಾನ ಮಾಡಿಸಿದ ನಂತರ ಶಿವನ ಬಳಿ ನಿಮ್ಮ ಕಲ್ಯಾಣಕ್ಕಾಗಿ ಪ್ರಾರ್ಥನೆ ಮಾಡಬೇಕು. ಗ್ರಹ ದೋಷ ದೂರ ಮಾಡಿ ಅಂತ ಬೇಡಿಕೊಳ್ಳಬೇಕು. ಸ್ನೇಹಿತರೆ, ಇದನ್ನು ಸಾಮಾನ್ಯವಾದ ಬೂದಿಯಲ್ಲ. ಒಂದು ವೇಳೆ ಈ ಉಪಾಯವನ್ನು ನೀವು ಮಾಡಿದ್ರೆ ನಿಮ್ಮ ಕುಂಡಲಿಯಲ್ಲಿ ಯಾವುದೇ ಗ್ರಹ ನಿಮಗೆ ತೊಂದರೆ ಕೊಡ್ತಾ ಇದ್ರೂ ಅದು ಸಮಾಪ್ತಿಯಾಗುತ್ತದೆ. ಆ ಗ್ರಹಗಳು ನಷ್ಟದ ಬದಲಿಗೆ ನಿಮಗೆ ಫಲವನ್ನು ನೀಡಲು ಶುರು ಮಾಡುತ್ತವೆ. ಇಲ್ಲಿ ಕೇವಲ ಈ ಅದ್ಭುತವಾದ ಪ್ರಯೋಗವನ್ನು ನೀವು ಮಾಡಿ ನೋಡಬೇಕಷ್ಟೆ. ಸ್ನೇಹಿತರೆ, ಹೋಳಿ ದಹನದ ಮಾರನೇ ದಿನ ಈ ಹೋಳಿ ಅಗ್ನಿಯ ಬೂದಿಯನ್ನು ನೀವು ಮನೆಗೆ ತರಬೇಕು. ಇಡೀ ಮನೆಯಲ್ಲಿ ಅದನ್ನು ಸಿಂಪಡಿಸಬೇಕು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿಗೆ ಇದ್ದರೆ, ಮನೆಯಲ್ಲಿ ಸುಖ ಶಾಂತಿಯ ಕೊರತೆ ಇದ್ದರೆ, ಮನೆಯಲ್ಲಿ ಏನಾದರೂ ವಾಸ್ತುದೋಷ ಅಂಟಿಕೊಂಡಿದ್ದರೆ, ಯಾರಾದರೂ ಕೆಟ್ಟದ್ದನ್ನು ನಿಮ್ಮ ಮನೆಯ ಮೇಲೆ ಮಾಡಿದ್ದರೆ, ಹೋಳಿ ಬೂದಿಯನ್ನು ಮನೆಗೆ ತಂದು ಮನೆಯ ತುಂಬ ಸಿಂಪಡಿಸಿದ್ರೆ ಕೆಟ್ಟ ಕ್ರಿಯೆಗಳೆಲ್ಲ ನಾಶ ಆಗುತ್ತವೆ. ತುಂಬ ದಿನಗಳಿಂದ ನಿಮ್ಮ ಮನೆಯಲ್ಲಿ ಯಾವುದೂ ಒಳ್ಳೆಯ ಸುದ್ದಿ ಕೇಳಲು ಸಿಗುತ್ತಿಲ್ಲ ಅಂದರೆ, ಒಳ್ಳೆಯ ಕಾರ್ಯಗಳು ಆಗುತ್ತಿಲ್ಲ ಅಂದರೆ, ಯಾವುದೇ ಕೆಲಸ ಕಾರ್ಯದಲ್ಲೂ ಶುಭ ಫಲ ಸಿಗ್ತಾ ಇಲ್ಲ ಅಂದರೆ ಈ ಒಂದು ಉಪಾಯವನ್ನು ಖಂಡಿತವಾಗಿ ನೀವು ಮಾಡಬೇಕು. ಹೋಳಿ ಹುಣ್ಣಿಮೆಯ ಅಗ್ನಿಯಲ್ಲಿರುವಂಥ ಬೂದಿಯನ್ನು ಮನೆಗೆ ತಂದು ಅದರಲ್ಲಿ ಸಾಸಿವೆ ಕಾಳು, ಮತ್ತು ಸಾಧಾರಣವಾದ ಉಪ್ಪನ್ನು ಸೇರಿಸಿ ಮನೆಯ ಯಾವುದಾದ್ರೂ ಒಂದು ಕೋಣೆಯಲ್ಲಿ ಸ್ವಚ್ಛವಾದ ಸ್ಥಾನದಲ್ಲಿ ಇಡಬೇಕು. ಆದರೆ ಜನರಿಗೆ ಇದು ಕಾಣದಂತೆ ಇರಬೇಕು. ಅಂದರೆ ಈ ರೀತಿ ನೀವು ಮಾಡಿದ್ರೆ ನಿಮಗೆ ಒಳ್ಳೆಯ ದಿನಗಳು ನೋಡಲು ಸಿಗುತ್ತವೆ. ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರ ಆಗುತ್ತವೆ. ಧನ ಸಂಪತ್ತಿನ ಆಗಮನ ಆಗುತ್ತದೆ. ಒಂದು ವೇಳೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರದಲ್ಲಿ ನಿರಂತರವಾಗಿ ನಷ್ಟ ಆಗ್ತಿದ್ರೆ ಈ ಚಿಕ್ಕ ಉಪಾಯವನ್ನು ಖಂಡಿತವಾಗಿ ಮಾಡಿ ನೋಡಿ. ಇಲ್ಲಿ ನೀವು ಏನು ಮಾಡಬೇಕಂದ್ರೆ, ಹೋಳಿಯ ಅಗ್ನಿ ಉರಿಯುತ್ತಿರುವಂಥ ಸ್ಥಾನದಲ್ಲಿ ದಾಳಿಂಬೆ ಗಿಡದ ಕಟ್ಟಿಗೆ ಅಥವಾ ಅದರ ಲೇಖನದಿಂದ ಇಲ್ಲಿ ಯಾವ ವ್ಯಕ್ತಿಯಿಂದ ನಿಮಗೆ ತೊಂದರೆ ಆಗ್ತಾ ಇರುತ್ತೋ ಭೋಜಪತ್ರದ ಮೇಲೆ ದಾಳಿಂಬೆ ಗಿಡದ ಕಟ್ಟಿಗೆ ಅಥವಾ ಲೇಖನದಿಂದ ಆ ವ್ಯಕ್ತಿಯ ಹೆಸರನ್ನು ಬರೆಯಬೇಕು. ಅದರ ಮೇಲೆ ಸ್ವಲ್ಪ ಗುಲಾಲನ್ನು ಸಿಂಪಡಿಸಬೇಕು. ಇದಾದ ನಂತರ ಉರಿತಿರುವಂಥ ಹೋಳಿಯ ಅಗ್ನಿಯಲ್ಲಿ ಅದನ್ನು ಹಾಕಿ ಸುಡಬೇಕು. ಈ ರೀತಿ ಮಾಡಿದ್ರೆ ಯಾರಾದರೂ ನಿಮ್ಮ ವ್ಯಾಪಾರವನ್ನು ಕಟ್ಟಿ ಹಾಕಿದರೆ ಅದು ದೂರ ಆಗುತ್ತದೆ. ಇಲ್ಲಿ ಮತ್ತೊಂದು ಉಪಾಯವನ್ನು ಹೇಳ್ತೀನಿ ಕೇಳಿ. ಇದು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ, ಧನ ಸಂಪತ್ತಿನಿಂದ ಪರಿಪೂರ್ಣ ಮಾಡುತ್ತದೆ. ಯಾವುದಾದ್ರೂ ರೀತಿ ಕಷ್ಟ ಇದ್ದರೆ, ಮಾನಸಿಕ ತೊಂದರೆ ಇರಲಿ, ಶಾರೀರಿಕ ತೊಂದರೆ ಇದ್ದರೂ ಕೂಡ ಅವುಗಳನ್ನು ಇದು ದೂರ ಮಾಡುತ್ತೆ. ಒಂದು ವೇಳೆ ನಿಮ್ಮ ಮೇಲೆ ಅಥವಾ ನಿಮ್ಮ ಕುಟುಂಬದ ಮೇಲೆ ಯಾರೋ ಏನೋ ಕೆಟ್ಟದ್ದನ್ನು ಮಾಡಿದ್ದಾರೆ ಅಂತ ಸಂಶಯ ನಿಮ್ಮಲ್ಲಿದ್ದರೆ ಈ ಕಾರಣದಿಂದ ನಿಮ್ಮಲ್ಲಿ ಆಧ್ಯಾತ್ಮಿಕ ಉನ್ನತಿ ಕೂಡ ಆಗ್ತಾ ಇರೋದಿಲ್ಲ. ಯಾರೋ ತಾಂತ್ರಿಕರು ಈ ರೀತಿ ಕೆಟ್ಟದಾಗಿ ಮಾಡಿರಬಹುದು. ಇಂಥ ಸ್ಥಿತಿಲಿ ಈ ಒಂದು ಚಿಕ್ಕ ಉಪಾಯವನ್ನು ಖಂಡಿತವಾಗಿ ಮಾಡಿ ನೋಡಿ. ಇಲ್ಲಿ ಎಲ್ಲರಿಗೂ ಒಂದು ಮಾತನ್ನು ಹೇಳ್ತೀವಿ ಕೇಳಿ. ಇಡೀ ವರ್ಷದ ತನಕ ಆ ಹೋಳಿಯ ಅಗ್ನಿಯ ಬೂದಿಯನ್ನು ಕಾಪಾಡಿಕೊಂಡು ಇಟ್ಕೊಳ್ಬೇಕು. ಯಾಕಂದರೆ ಈ ರೀತಿಯ ಬೂದಿ ಮತ್ತೆ ನಿಮಗೆ ಸಿಗೋದಿಲ್ಲ. ಹೋಳಿ ಹುಣ್ಣಿಮೆಯ ಅಗ್ನಿಯಲ್ಲಿರುವಂಥ ಬೂದಿ ತುಂಬಾ ದುಬಾರಿಯಾಗಿರುತ್ತೆ. ಇದರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋವನ್ನು ಸಹ ನಾವು ಮಾಡಿದ್ದೇವೆ. ಸ್ನೇಹಿತರೆ, ಇಲ್ಲಿ ನೀವು ಏನು ಮಾಡಬೇಕಂದ್ರೆ ಹೋಳಿ ದಹನದ ಸಮಯದಲ್ಲಿ ಶುದ್ಧವಾದ ಹಸುವಿನ ತುಪ್ಪದಲ್ಲಿ 2 ಲವಂಗ, ಸ್ವಲ್ಪ ಸಕ್ಕರೆ ಅಥವಾ ಬತಾಶೆ ಹಾಕಬೇಕು. ಒಂದು ವೀಳ್ಯದೆಲೆ ಮತ್ತು ಸಕ್ಕರೆಯನ್ನು ಹಾಕಬೇಕು. ಇದನ್ನು ನೀವು ಹೋಳಿ ಹುಣ್ಣಿಮೆ ಅಗ್ನಿಯಲ್ಲಿ ಹಾಕಬೇಕು. ಇಲ್ಲಿ ಹೋಳಿಕಾ ತಾಯಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಹೇ ತಾಯಿ, ನಮ್ಮ ಮನೆಗೆ ಧನ ಸಂಪತ್ತು ಬರುವಂಥ ದಾರಿಗಳು ಮುಚ್ಚಿಕೊಂಡಿವೆ. ಯಾರೋ ನಮ್ಮನ್ನು ಕಟ್ಟಿ ಹಾಕಿದ್ದಾರೆ. ನಾವು ಅನಾರೋಗ್ಯದಲ್ಲಿ ಇದ್ದೇವೆ. ಧನ ಸಂಪತ್ತಿನ ಆಗಮನ ನಿಂತು ಹೋಗಿದೆ. ಅಥವಾ ಏನು ಸಮಸ್ಯೆ ಇರುತ್ತೋ ಅದನ್ನು ಬೇಡಿಕೊಳ್ಳಿರಿ. ಮಾರನೇ ದಿನ ಸುಮ್ಮನೆ ಹೋಗಿ ಹೋಳಿ ಅಗ್ನಿಯಲ್ಲಿರುವಂಥ ಬೂದಿಯನ್ನು ತೆಗೆದುಕೊಂಡು ಬನ್ನಿರಿ. ಇದನ್ನು ಬೆಳ್ಳಿಯ ತಾಯಿತದಲ್ಲಿ ಹಾಕಿ ಕೊರಳಲ್ಲಿ ಧರಿಸಿಕೊಳ್ಳಬೇಕು. ಬೆಳ್ಳಿ ತಾಯಿತ ಇಲ್ಲಾಂದರೆ ತಾಮ್ರದ ತಾಯಿತದಲ್ಲೂ ಹಾಕಿ ಧರಿಸಬಹುದು ಅಥವಾ ಹಣ ಇಡುವಂಥ ಸ್ಥಾನದಲ್ಲಿ ಇಡಬಹುದು. ಮನೆಯ ಮುಖ್ಯ ದ್ವಾರಕ್ಕೂ ಇದನ್ನು ಕಟ್ಟಬಹುದು. ವ್ಯಾಪಾರ ಸ್ಥಾನದಲ್ಲಿ ಸ್ವಲ್ಪ ಇದನ್ನು ಸಿಂಪಡಿಸಿರಿ. ಈ ರೀತಿ ಮಾಡಿದ್ರೆ ಶುಭ ಫಲಗಳು ಸಿಗುತ್ತವೆ. ಸ್ನೇಹಿತರೆ, ಈ ರೀತಿ ಒಂದು ಮಾಹಿತಿ ಇದೆ. ಒಂದು ವೇಳೆ ನಿಮ್ಮಲ್ಲಿ ಯಾವುದಾದ್ರೂ ಆಸೆ ಮನಸ್ಸಿಚ್ಛೆ ಇದ್ದರೆ ಅವುಗಳನ್ನು ಪೂರ್ತಿಗೊಳಿಸಲು ಖಂಡಿತವಾಗಿ ಈ ಉಪಾಯವನ್ನು ಮಾಡಿ ನೋಡಿ. ಇಲ್ಲಿ ಒಂದು ಕಪ್ಪು ಬಣ್ಣದ ಬಟ್ಟೆ ತೆಗೆದುಕೊಳ್ಳಬೇಕು. ಜೊತೆಗೆ ಸ್ವಲ್ಪ ಕಪ್ಪು ಎಳ್ಳುಗಳನ್ನು ತೆಗೆದುಕೊಳ್ಳಿ. ಅಂದರೆ 7 ಕಪ್ಪು ಎಳ್ಳುಗಳನ್ನು ಹಾಕಬೇಕು. 7 ಲವಂಗಗಳನ್ನು ತೆಗೆದುಕೊಳ್ಳಿ.
3 ಅಡಿಕೆಗಳನ್ನು ತೆಗೆದುಕೊಳ್ಳಿ. 50 ಗ್ರಾಂ ಸಾಸಿವೆ ಕಾಳುಗಳನ್ನು ತೆಗೆದುಕೊಳ್ಳಿ. ಇವುಗಳನ್ನು ಕಟ್ಟಿ ಒಂದು ಗಂಟಿನ ರೀತಿ ಮಾಡಬೇಕು. ಇದನ್ನು ನಿಮ್ಮ ಶರೀರದ ಮೇಲಿಂದ 7 ಬಾರಿ ಇಳಿಸಿ ತೆಗೆಯಬೇಕು. ಇದನ್ನು ಹೋಳಿಯ ಅಗ್ನಿಯಲ್ಲಿ ಹಾಕಬೇಕು. ಒಂದು ವೇಳೆ ಯಾವುದಾದ್ರೂ ವಿಶೇಷವಾದ ಮನಸ್ಸಿಚ್ಛೆ ಇದ್ದರೆ ಪೂರ್ತಿ ಆಗ್ತಾ ಇಲ್ಲ ಅಂದರೆ ಈ ಕಾರ್ಯವನ್ನು ಮಾಡಿದ ನಂತರ ಅದು ಈಡೇರಲು ಶುರುವಾಗುತ್ತದೆ. ಒಂದು ವೇಳೆ ನಿಮ್ಮಲ್ಲಿ ಯಾವುದಾದ್ರೂ ವಿಶೇಷವಾದ ಮನಸ್ಸಿಚ್ಛೆ ಇದ್ದರೆ ಇಲ್ಲಿ 7 ಗೋಮತಿ ಚಕ್ರಗಳನ್ನು ತೆಗೆದುಕೊಳ್ಳಿ. 7 ಬಾರಿ ಹೋಳಿಯ ಅಗ್ನಿಯನ್ನು ಪರಿಕ್ರಮಣ ಮಾಡಿದ ನಂತರ ಆ ಅಗ್ನಿಯಲ್ಲಿ ಇದನ್ನು ಹಾಕಬೇಕು. ವಿಶೇಷವಾದ ಮನಸ್ಸಿಚ್ಛೆ ಇದ್ದರೆ ಶೀಘ್ರವಾಗಿ ಈಡೇರುತ್ತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಸ್ಥಾಯಿ ರೂಪದಲ್ಲಿ ಲಕ್ಷ್ಮೀ ದೇವಿಯ ವಾಸ ಆಗಲಿ ಅಂತ ಇಷ್ಟಪಡ್ತಾ ಇದ್ದರೆ, ವೇಗವಾಗಿ ಮನೆಯಲ್ಲಿ ಧನ ಸಂಪತ್ತು ಬರುತ್ತಿರಲಿ ಅಂತ ಇಷ್ಟಪಟ್ಟರೆ 7 ಗೋಮತಿ ಚಕ್ರಗಳನ್ನು ತೆಗೆದುಕೊಂಡು 7 ಬಾರಿ ನಿಮ್ಮ ಮನೆಯ ಸುತ್ತಲೂ ತಿರುಗಬೇಕು ಅಥವಾ ಮನೆಯ ಎಲ್ಲ ಭಾಗಗಳ ಮೇಲಿಂದ 7 ಬಾರಿ ಇಳಿಸಬೇಕು. ಅನಂತರ ಇವುಗಳನ್ನು ತಂದು ಉರಿಯುತ್ತಿರುವಂಥ ಹೋಳಿಯ ಅಗ್ನಿಯಲ್ಲಿ ಹಾಕಬೇಕು. ನಿಮ್ಮ ಮನೆಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ದೂರ ಆಗುತ್ತೆ. ನಿಮ್ಮ ಮೇಲೆ ರೋಗಗಳಿದ್ದರೆ ದೂರ ಆಗುತ್ತೆ. ಧನ ಸಂಪತ್ತಿನ ಮಾರ್ಗ ಮುಚ್ಚಿದ್ದರೆ ಅದು ತೆರೆದುಕೊಳ್ಳುತ್ತದೆ. ಮನೆಯಲ್ಲಿ ದರಿದ್ರ ಲಕ್ಷ್ಮಿ ಕೆಟ್ಟ ಶಕ್ತಿಗಳಿದ್ದರೂ ಅವೆಲ್ಲ ದೂರ ಆಗುತ್ತವೆ. ಸ್ನೇಹಿತರೆ, ಈ ಚಿಕ್ಕ ಚಿಕ್ಕ ಉಪಾಯಗಳು ನೋಡಲು ಸಾಧಾರಣವಾಗಿ ಇರುತ್ತವೆ, ಆದರೆ ಇವುಗಳ ಪ್ರಭಾವ ರಾಮಬಾಣದ ರೀತಿ ಕಾರ್ಯ ಮಾಡುತ್ತವೆ. ಮಾಹಿತಿ ಇಷ್ಟ ಆದರೆ ಜೈ ಶ್ರೀಕೃಷ್ಣ ಅಂತ ಕಾಮೆಂಟ್ ಹಾಕಿ, ಹೆಚ್ಚಾಗಿ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.